ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುಳಾ ಮ್ಯಾಮ್. ಇವತ್ತು ನಿಮಗೆ ರಿಯಾಕ್ಟಿವಿಟಿ ಸೀರೀಸ್ ಅನ್ನ ಆಧಾರವಾಗಿ ಇಟ್ಕೊಂಡು ಕೆಮಿಸ್ಟ್ರಿ ಒಂದು ಈಸಿ ಆಗಿರೋ ಟ್ರಿಕ್ಸ್ ಅನ್ನ ತಗೊಬಂದಿದ್ದೀನಿ, ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ನೋಡಿ. ಸೊ ಟ್ರಿಕ್ಸ್ ಏನಪ್ಪಾ ಅಂದ್ರೆ ಒಂದು simple sentence, please stop calling me a careless zebra, try how copper saves gold ಅಂತ. ಓಕೆ, ಸಿ ಪ್ಲೀಸ್ ಅಂತ ಅಂದ್ರೆ ಪಿ ಅಂದ್ರೆ ಪೊಟ್ಯಾಷಿಯಂ, ಎಸ್ ಅಂದ್ರೆ ಸೋಡಿಯಂ, ಸಿ ಎ ಅಂದ್ರೆ ಕ್ಯಾಲ್ಸಿಯಂ, ಎಂ ಅಂದ್ರೆ ಮೆಗ್ನೀಷಿಯಂ, ಎ ಅಂದ್ರೆ ಅಲ್ಯೂಮಿನಿಯಂ, ಸೊ ಅಂಡ್ ಸಿ ಅಂದ್ರೆ ಕಾರ್ಬನ್, ಝೆಡ್ ಅಂದ್ರೆ ಜಿಂಕ್ ಅಂಡ್ ಟಿ ಅಂತ ಅಂದ್ರೆ ಟಿನ್, how ಅಂದ್ರೆ ಹೆಚ್ ಅಂತಂದ್ರೆ ಹೈಡ್ರೋಜನ್, ಕಾಪರ್ ಅಂದ್ರೆ ಕಾಪರ್ ಅಂಡ್ ಸೇವ್ಸ್ ಅಂದ್ರೆ ಸಿಲ್ವರ್, ಗೋಲ್ಡ್ ಅಂದ್ರೆ ಗೋಲ್ಡ್. ಅವುಗಳದ್ದು ಸಂಕೇತಗಳನ್ನ ಇಲ್ಲಿ ಬರ್ದಿದ್ದೀನಿ ನೋಡ್ಕೊಳ್ಳಿ. ನಮಗ್ ಮೊದಲು ಗೊತ್ತಿರಬೇಕು ಏರಿಕೆ ಇಳಿಕೆ ಕ್ರಮಗಳನ್ನ ಬರಿಬೇಕಾದ್ರೆ ಹೆಚ್ಚು ಯಾವುದು ಕಡಿಮೆ ಯಾವುದು ಅಂತ ಅಲ್ವಾ? ಹಾಗಾದ್ರೆ ಮೊದಲು ನೆನ್ಪಿಟ್ಕೊಳ್ಳಿ, ಅತ್ಯಂತ ಹೆಚ್ಚು ಕ್ರಿಯಾಶೀಲವಾಗಿರ್ತಕ್ಕಂಥ ಲೋಹಗಳು ಅಥವಾ ಧಾತುಗಳು ಅಂತ ಹೇಳಿದ್ರೆ ಫಸ್ಟ್ ಪ್ಲೀಸ್ ಸ್ಟಾಪ್ ಅಂದ್ರೆ ಪೊಟ್ಯಾಷಿಯಂ ಮತ್ತೆ ಸೋಡಿಯಂ ಹೆಚ್ಚು ಕ್ರಿಯಾಶೀಲವಾಗಿರ್ತಕ್ಕಂಥ ಲೋಹಗಳು ಬಂದು ಅಲ್ವಾ? ಅದೇ ಕಡಿಮೆ ಕ್ರಿಯಾಶೀಲವಾಗಿರ್ತಕ್ಕಂಥದ್ದು ಅಥವಾ ಲೋ ರಿಯಾಕ್ಟಿವ್ ಅಂತ ಹೇಳಿದ್ರೆ ಸೊ ಒಂದು ಸಿಲ್ವರ್ ಆಗಿರತ್ತೆ, ಒಂದು ಗೋಲ್ಡ್ ಆಗಿರತ್ತೆ, ಹೌದಾ? ಅದಕ್ಕೆ ನಾವು ಗೋಲ್ಡ್ ಅನ್ನ ಸಿಲ್ವರ್ ಅನ್ನ ಆಭರಣಗಳಾಗಿ ಬಳಸ್ಕೋತೀವಿ ಅಂಡ್ ಪೊಟ್ಯಾಷಿಯಂ ಮತ್ತೆ ಸೋಡಿಯಂ ಅನ್ನ ಆಭರಣವಾಗಿ ಯೂಸ್ ಮಾಡಲ್ಲ, ಯಾಕಂದ್ರೆ ವಾ- ವಾತಾವರಣಕ್ಕೆ ಓಪನ್ ಇರ್ತಾ ಹಾಗೆ ಏನಾಗ್ಬಿಡತ್ತೆ, ಸಡನ್ ಆಗಿ ಫೈರ್ ಕ್ಯಾಚ್ ಆಗ್ಬಿಡತ್ತೆ. That's why. ಹಾಗಾದ್ರೆ ದೊಡ್ಡದು ಚಿಕ್ಕದು ಗೊತ್ತಾಯ್ತು ಅಂದ್ರೆ ಈಸಿಯಾಗಿ ಏರಿಕೆ ಮಾಡಕ್ಕೆ ಇಳಿಕೆ ಕ್ರಮಗಳನ್ನು ನೋಡ್ಬೋದು. ಫಸ್ಟ್ ಕ್ರಿಯಾಶೀಲತೆಯನ್ನ ಆಧರಿಸಿ ಅಂತ ಯಾವ್ದಾದ್ರು ಒಂದ್ ನಾಲ್ಕನ್ನ ಕೊಟ್ರು ಅಂತ ಅನ್ಕೊಳ್ಳಿ. ಏರಿಕೆ ಅಂತ ಅಂದ್ರೆ ಚಿಕ್ಕದ್ರಿಂದ ದೊಡ್ಡಕ್ಕೆ ಹೋಗ್ಬೇಕು, ಅಂದ್ರೆ ಗೋಲ್ಡ್ ಇಂದ ಪೊಟ್ಯಾಷಿಯಂಗೆ ಹೋಗ್ಬೇಕು, ಇಳಿಕೆ ಅಂದ್ರೆ ಪೊಟ್ಯಾಷಿಯಂ ಇಂದ ಗೋಲ್ಡಿಗೆ ಬರಬೇಕು. I hope ನಿಮಗೆ ಇದು ಈಸಿ ಆಗಿದೆ ಅಥವಾ ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ತುಂಬಾ ಇಂಪಾರ್ಟೆಂಟ್ ರಿಯಾಕ್ಟಿವಿಟಿ ಸೀರೀಸ್ಗಳು ಎನ್ ಸಿ ನಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಕೇಳ್ತಾರೆ.